ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ನ ಅಭ್ಯರ್ಥಿ, ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕಣದಲ್ಲಿರೋದು ಮಲ್ಲೇಶ್ ಬಾಬು ಅವರು. ಮಲ್ಲೇಶ್ ಬಾಬು ಸಂಸದ ಮುನಿಸ್ವಾಮಿ ಮನೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸಂಸದರಾಗಿರುವಂಥ ಕೆ ಎಚ್ ಮುನಿಸ್ವಾಮಿಗೆ ಶಾಲು ಹೊದಿಸಿ ಸನ್ಮಾನವನ್ನು ಮಾಡಿದ್ದಾರೆ. ಚುನಾವಣೆಯಲ್ಲಿ ಸಹಾಯ ಮಾಡುವಂತೆ ಮುನಿಸ್ವಾಮಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮಲ್ಲೇಶ್ ಬಾಬುಗೆ ಜೆಡಿಎಸ್ನ ಶಾಸಕರಾದ ವೆಂಕಟಶಿವರೆಡ್ಡಿ ಹಾಗೆಯೇ ಸಮೃದ್ಧಿ ಮಂಜುನಾಥ್, ಶಿಡ್ಲಘಟ್ಟ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಸಾಥ್ ಕೊಟ್ಟರು. ಹಾಲಿ ಬಿಜೆಪಿ ಸಂಸದರಾಗಿರುವಂಥ ಮುನಿಸ್ವಾಮಿ, ಎನ್ ಡಿ ಎ ಅಭ್ಯರ್ಥಿಯಾಗಿ ಜೆಡಿಎಸ್ನ ಮಲ್ಲೇಶ್ ಬಾಬು ಈ ಬಾರಿ ಸ್ಪರ್ಧಾ ಕಣದಲ್ಲಿ ಇದ್ದಾರೆ. ಹಾಲಿ ಸಂಸದರು ಹಾಲಿ ಸಂಸದರಿರುವ ಇರುವಂಥ ಕ್ಷೇತ್ರ ಕೋಲಾರವನ್ನೇ ಬಿಜೆಪಿ ಜೆಡಿಎಸ್ಗೆ ಬಿಟ್ಟು ಕೊಟ್ಟಿದೆ, ತನ್ನ ಮೈತ್ರಿ ಪಕ್ಷಕ್ಕೆ ಬಿಟ್ಟು ಕೊಟ್ಟಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಕೋಲಾರ ಜಿಲ್ಲೆಯ ಪ್ರತಿನಿಧಿ ಮಹೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಹೇಶ್, ಮಲ್ಲೇಶ್ ಬಾಬು ಅವರು ಮುನಿಸ್ವಾಮಿ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುನಿಸ್ವಾಮಿ ಅವರಿಂದ ಯಾವ ರೀತಿಯಾದಂಥ ರೆಸ್ಪಾನ್ಸ್ ಸಿಕ್ತು ಇಲ್ಲಿ?
ಸಂಪತ್, ಏನು ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಅಭ್ಯರ್ಥಿಯಾದ ನಂತರ ಇವತ್ತು ಸಂಸದ ಎಸ್ ಮುನ್ಸ್ವಾಮಿ ಅವರ ಮನೆಗೆ ಕೋಲಾರದಲ್ಲಿ ಭೇಟಿಯನ್ನ ಕೊಟ್ಟಿದ್ರು. ಆ ಕೋಲಾರದಲ್ಲಿರ್ತಕ್ಕಂತ ಸಂಸದ ಎಸ್ ಮುನ್ಸ್ವಾಮಿ ಅವರ ಮನೆಗೆ ಮಲ್ಲೇಶ್ ಬಾಬು ಮತ್ತೆ ಅವರ ಸಂಗಡಿಗರು ಬರ್ತಾ ಬಂದ ತಕ್ಷಣ ಸಂಸದ ಎಸ್ ಮುನ್ಸ್ವಾಮಿ ಅವರು ಅವ್ರಿಗೆ ಶಾಲುವನ್ನ ಹೊದಿಸಿ ಒಂದು ಆ ಸನ್ಮಾನವನ್ನ ಮಾಡಿದ್ರು. ಇದೇ ವೇಳೆ ಆ ಇವರಿಗೆ ಮಲ್ಲೇಶ್ ಬಾಬು ಅವರ ಜೊತೆಗೆ ಶಾಸಕರಾದಂತಹ ವೆಂಕಟಶಿವರೆಡ್ಡಿ ಅವರು ಮತ್ತೆ ಮುಳಬಾಗಿಲು ಶಾಸಕರಾಗಿರ್ತಕ್ಕಂತ ಆ ಏನು ಮಂಜು ಸಮೃದ್ಧಿ ಮಂಜುನಾಥ್ ಮತ್ತೆ ಶಿಡ್ಲಘಟ್ಟ ಶಾಸಕ ಆ ಕೃಷ್ಣಾರೆಡ್ಡಿ ಅವರು ಮತ್ತೆ ಇಲ್ಲಿನ ಒಂದು ಜೆಡಿಎಸ್ ನ ಸ್ಥಳೀಯ ಮುಖಂಡರು ಮತ್ತೆ ಅವರು ಏನೋ ಒಂದು ಸಾಥನ್ನ ಕೊಟ್ಟಿದ್ರು. ಈ ವೇಳೆ ಆ ಏನು ಜೆಡಿಎಸ್ ನ ಮುಖಂಡರು ಮತ್ತೆ ಜೆಡಿಎಸ್ ನ ಅಭ್ಯರ್ಥಿ ಏನಿದಾರೋ ಇವರು ಆ ಸಂಸದ ಎಸ್ ಮುನ್ಸ್ವಾಮಿ ಅವರಿಗೆ ಒಂದು ಸಿಹಿ ತಿನ್ಸೋದ್ರ ಮೂಲಕ ಒಬ್ರಿಗೊಬ್ರು ಅಂದ್ರೆ ಶುಭಾಶಯವನ್ನ ಕೋರ್ಕೊಂಡ್ರು. ಅಂದ್ರೆ ಇಲ್ಲಿ ಆ ಬಿಜೆಪಿಯಿಂದ ಹಾಲಿ ಸಂಸದ ಎಸ್ ಮುನ್ಸ್ವಾಮಿ ಅವರು ಬಲವಾದ ಒಂದು ಆಕಾಂಕ್ಷಿಯಾಗಿದ್ರು. ಅಂದ್ರೆ ಈ ಬಾರಿ ನನ್ಗೆ ಟಿಕೆಟ್ ಸಿಗುತ್ತೆ ಅನ್ನೋಂತ ಆ ನಿರ್ಧಾರ ಅಂದ್ರೆ ಒಂದು ಆ ನಿರ್ಧಾರದಲ್ಲೇ ಇದ್ರು. ಆದ್ರೆ ಹೈಕಮಾಂಡ್ ಜೆಡಿಎಸ್ ಅಂದ್ರೆ ಕೋಲಾರ ಆ ಲೋಕಸಭಾ ಕ್ಷೇತ್ರ ಏನಿದೆ ಇದು ಜೆಡಿಎಸ್ ಪಾಲಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಆ ಏನು ಜೆಡಿಎಸ್ ನ ಜೆಡಿಎಸ್ ನಿಂದ
thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇರೋಣ, ತರಿಸ್ತೀರಿ ಅದನ್ನೇ.
ಎಸ್, ಮುನಿಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ ಮಲ್ಲೇಶ್ ಬಾಬು, ಮಾತುಕತೆಯನ್ನ ನಡೆಸಿದ್ದಾರೆ. ಮುನಿಸ್ವಾಮಿ ಅವರಿಗೂ ಕೂಡ ಬೇಸರ ಇದೆ, ಹಾಲಿ ಸಂಸದ ನಾನು, ಕಳೆದ ಚುನಾವಣೆಯಲ್ಲಿ ಗೆದ್ದಂಥ ವ್ಯಕ್ತಿ, ಆದರೆ ಈ ಬಾರಿ ನಮ್ಮ ಪಕ್ಷದ ವ್ಯಕ್ತಿಗಲ್ಲ ಬೇರೆ ಪಕ್ಷದ ವ್ಯಕ್ತಿಗೆ ಟಿಕೆಟ್ ಸಿಗುತ್ತೆ ಅಂದಾಗ ಸರ್ವೇ ಸಾಮಾನ್ಯ ಅಸಮಾಧಾನ ಇರೋದು, ಬೇಸರ ಇರೋದು ಸರ್ವೇ ಸಾಮಾನ್ಯ. ಹೈಕಮಾಂಡ್ ನಾಯಕರನ್ನ ಕೂಡ ಭೇಟಿಯಾಗಿ ಬಂದಿದ್ದಾರೆ. ಅವರ ಮುಂಭಾಗದಲ್ಲಿ ಹೇಳ್ಬೋದು ಮೈತ್ರಿ ಧರ್ಮವನ್ನ ಪಾಲಿಸ್ತೇವೆ ಅಂತೇಳಿ.
ಮಂಜಣ್ಣ.
ನೀನು ಒಂಚೂರು.
ಶುಗರ್ ಆಯ್ತಾ?
ಬಂಗಾರ ತಿನ್ಸೋದು.
ಚಿಂತಾಮಣಿ ಅವ್ರು ತಿನ್ನಿಸ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.